ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರನ್ನ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಅತಿ ಮಧುರವಾದ ಪರಿಶುದ್ಧವಾದ ನಾಮದಲ್ಲಿ ವಂದಿಸುವಂಥವನಾಗಿದ್ದೇನೆ. ಹೇಗಿದ್ದೀರಾ? ಕಳೆದ ವಾರವೆಲ್ಲ, ಈ ವಾರ ಎಲ್ಲ ಲೈವ್ ಕಾರ್ಯಕ್ರಮ ಇಲ್ಲದೆ ನೀವು ಎದುರು ನೋಡ್ತಾ ಇದ್ದೀರಾ. ಖಂಡಿತ ನಾವು ಎದುರು ನೋಡುತ್ತಾ ಇದ್ದೀರಾ ಎಂದು ನಾನು ನಂಬುತ್ತಾ ಇದ್ದೇನೆ. ನೀವು ಮಿಸ್ ಮಾಡಿಕೊಡ್ತಾ ಇದ್ದೀರಾ ಅಂತ ನಾನು ನಂಬ್ತಾ ಇದ್ದೇನೆ. ಆದರೂ ಪರಿಸ್ಥಿತಿಗಳ ನಿಮಿತ್ತವಾಗಿ, ನನ್ನ ಆರೋಗ್ಯದ ನಿಮಿತ್ತವಾಗಿ ಯಾವುದನ್ನು ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ. ಆದರೂ ಮತ್ತೆ ನಿಮಗಾಗಿ ಸಂದೇಶಗಳನ್ನು ಮಾಡುವುದಕ್ಕೆ ಮನಸ್ಸುಳ್ಳವನಾಗಿದ್ದೇನೆ. ಪ್ರಾರ್ಥಿಸಿರಿ, ನನ್ನನ್ನು ಸೇವೆಯನ್ನು ದೇವರ ಕೈಯಲ್ಲಿ ಸಮರ್ಪಿಸಿರಿ. ಉತ್ತಮವಾದ ದೇವರ ವಾಕ್ಯಗಳು ನಿಮಗೆ ಸಿಗುವಂತೆ ನೀವು ಕರ್ತನಲ್ಲಿ ಮೊರೆ ಇಡಬೇಕೆಂದು ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಾ ಇದ್ದೇನೆ. ಯಾಕೆಂದರೆ ದೇವ ಸೇವಕರಾದ ನಮಗೆ ಇರುವಂಥದ್ದು ಇದೊಂದೇ ಮಾರ್ಗ, ಇದೊಂದೇ ಕೆಲಸ. ಇದನ್ನೇ ಸೈತಾನನು ತಡೆ ಮಾಡುತ್ತಾನೆ. ನಿಮಗೆ ಮಾತ್ರ ಅಲ್ಲ ಶೋಧನೆಗಳು, ದೇವ ಸೇವಕರಾಗಿರುವಂಥ ನಮಗೂ ಅನೇಕ ವಿಧವಾಗಿ ಸೈತಾನನು ಶೋಧಿಸುತ್ತಾ ಇರುತ್ತಾನೆ. ಕೆಲವು ಸಾರಿ ನಾವು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಅವನು ನಮ್ಮನ್ನು ಬಂಧನದಲ್ಲಿ ಇಡುವುದನ್ನು ನಾವು ನೋಡುತ್ತಾ ಇರುತ್ತೇವೆ. ಹೇಗೋ ಒಂದು ಸಣ್ಣ ಸಂದೇಶದ ಮೂಲಕ ನಿಮ್ಮೊಟ್ಟಿಗೆ ಮಾತನಾಡಬೇಕೆಂದು ನಾನು ಆಲೋಚನೆ ಮಾಡಿಕೊಂಡೆನು. ಅದಕ್ಕೆ ನಾನು ಇವತ್ತು ಆರಿಸಿಕೊಂಡಿರುವಂಥ ಒಂದು ಭಾಗದ ವಿಷಯವನ್ನು ನಾನು ನಿಮಗೆ ತಿಳಿಯಪಡಿಸುತ್ತಾ ಇದ್ದೇನೆ. ಇವತ್ತು ನಿಮಗೋಸ್ಕರವಾಗಿ ಹೇಳುವಂಥ ಮಾತೇನೆಂದರೆ, ಕೆಲವರು ಹೇಳುತ್ತಾರೆ, ನಮ್ಮ ನಮ್ಮ ಯಜಮಾನರು, ನಮ್ಮ ಮನೆಯವರು, ನಮ್ಮ ಮಕ್ಕಳು ಇವರಂಥ ಕಠಿಣರು, ಇವರಂಥ ಕಟಕರು, ಇವರಂಥ ಏನು ಏನು ಸ್ವಭಾವದವರು ಯಾರೂ ಇಲ್ಲಪ್ಪ ಅಂತ ಅಂದುಕೊಳ್ಳುತ್ತಾ ಇರ್ತಾರೆ ಅಲ್ವಾ? ಅನೇಕರು ಅದೇ ರೀತಿಯಾಗಿ ಹೇಳುತ್ತಾ ಇರ್ತಾರೆ. ಆದರೆ ದೇವರೊಂದು ಮಾತನ್ನು ಹೇಳ್ತಾ ಇದ್ದಾರೆ, ನೀವು ಬೈಯುವುದರಿಂದ, ನೀವು ಅವರಿಗೆ ಸಲಹೆಗಳನ್ನು ಕೊಡುವುದರಿಂದ, ಏನೋ ಮಾತಾಡುವುದರಿಂದ ಅವರಿಗೆ ಯಾವುದೇ ರೀತಿಯಾದಂಥ ಒಂದು ವೇಳೆ ಮಾನಸಾಂತರ ಆಗದೇ ಇರಬಹುದು. ನಾವು ಪ್ರಾರ್ಥಿಸುವಾಗ, ದೇವರ ಕೈಯಲ್ಲಿ ಅವರನ್ನು ಒಪ್ಪಿಸಿಕೊಡುವಾಗ ದೇವರು ಅವರ ಹೃದಯಗಳನ್ನು ಮಾರ್ಪಡಿಸಬಲ್ಲನಂತೆ. ಹೌದು, ಬನ್ನಿರಿ, ಇವತ್ತು ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಹೆಜ್ಕೇಲನ ಗ್ರಂಥ ಮೂವತ್ತ ಆರನೆಯ ಅಧ್ಯಾಯ ಇಪ್ಪತ್ತ ಆರನೆಯ ವಚನವನ್ನು ಓದಿಕೊಳ್ಳೋಣ. ನಾನು ನಿಮಗೆ ಹೊಸ ಮನಸ್ಸನ್ನು ಕೊಟ್ಟು ನಿಮ್ಮಲ್ಲಿ ನೂತನ ಸ್ವಭಾವವನ್ನು ಹುಟ್ಟಿಸುವೆನು. ಕಲ್ಲಾದ ಹೃದಯವನ್ನು ನಿಮ್ಮೊಳಗಿಂದ ತೆಗೆದು ಮೃದುವಾದ ಹೃದಯವನ್ನು ನಿಮಗೆ ದಯಪಾಲಿಸುವೆನು ಎಂದು ಹೇಳುತ್ತಾ ಇದ್ದಾರೆ. ಹಲ್ಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರ. ದೇವರು ವಾಗ್ದಾನ ಮಾಡುತ್ತಾರೆ, ದೇವರು ಮಾತು ಕೊಡುತ್ತಾರೆ. ಮಾತು ಕೊಡುವವರು ದೇವರು, ಹಾಗಾದರೆ ಬದಲಾಯಿಸುವವರು ದೇವರಾಗಿದ್ದಾರೆ. ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವಂಥ ನಿಮ್ಮಲ್ಲಿಯೂ ನನ್ನಲ್ಲಿಯೂ ಕೆಲವು ಸಾರಿ ಕೆಲವು ಸ್ವಭಾವಗಳು ಇರುತ್ತವೆ, ನಾವು ಬದಲಾಯಿಸಿಕೊಳ್ಳಿಕ್ಕೆ ಆಗುವುದಿಲ್ಲ.
ನಾವು ಅನೇಕ ಸಾರಿ ನಮ್ಮ ಕುರಿತಾಗಿ ನಾವು ಬೇಸರ ಪಟ್ಟುಕೊಳ್ಳುತ್ತಾ ಇರ್ತೇವೆ. ಅಯ್ಯೋ, ನಾನು ಯಾಕೆ ಹಿಂಗಿದ್ದೀನೋ, ನಾನು ಯಾಕೆ ಹಿಂಗೆ ಮಾಡ್ತಾ ಇದ್ದೀನೋ, ನಾನು ಯಾಕೆ ಹೀಗೆ ನಡ್ಕೊಳ್ತಾ ಇದ್ದೀನೋ ಅಂತ ಅಂದುಕೊಳ್ಳುತ್ತಾ ಇರುತ್ತೇವೆ, ಹೌದಲ್ವಾ? ಖಂಡಿತವಾಗಿಯೂ ಪ್ರೀತಿಯ ದೇವಜನವೇ, ಹಾಗಿದ್ದರೆ ದೇವರ ಒಂದು ಮಾತು ನಮಗೆ ಹೇಳುವುದೇನೆಂದರೆ, ನಾವು ಆ ರೀತಿಯಾಗಿರುವುದಾದರೂ, ನಮ್ಮ ಮನೆಯಲ್ಲಿರುವವರು ಯಾರಾದರೂ ಆ ರೀತಿಯಾಗಿ ಇರುವುದಾದರೂ, ದೇವರು ತನ್ನ ವಾಕ್ಯದಲ್ಲಿ ಈ ರೀತಿಯಾಗಿ ನಮಗೆ ಹೇಳುತ್ತಾ ಇದ್ದಾರೆ, ನಾನು ನಿಮಗೆ ಹೊಸ ಮನಸ್ಸನ್ನು ಕೊಡುತ್ತೇನೆ. ಪ್ರಿಯರೇ, ಕೆಲವು ಸಾರಿ ಮನಸ್ಸು ಕಠಿಣ ಮನಸ್ಸು, ಮನಸ್ಸು ಕಲ್ಲಾದ ಮನಸ್ಸು, ಕರಗೋದೇ ಇಲ್ಲ. ಎಷ್ಟೇ ಬೈಲಿ, ಎಷ್ಟೇ ಕೇಳ್ಕೊಳ್ಳಿ, ಎಷ್ಟೇ ಪ್ರೀತಿ ತೋರಿಸಲಿ, ಅವರ ಹೃದಯ ಅಂತೂ ಬದಲಾಗೋದೇ ಇಲ್ಲ. ಅವರ ಮುಖನೇ ಕೋಪಿಷ್ಟ ಮುಖ, ಅವರ ಜೀವನನೇ ಒರಟು ಜೀವನ, ಅವರ ಜೀವಿತವೆಲ್ಲ ಹಾಗೆ ನಡ್ಕೊಂಡು ಬಂದಿದ್ದಾರೆ. ಕೆಲವರು ಹೇಳ್ತಾರಲ್ವ, ಅವರು ಹುಟ್ಟು ಗುಣ ಸುಟ್ಟರೂ ಹೋಗಲ್ಲ ಅಂತ ಹೇಳ್ತಾರೆ, ಹೌದಲ್ವಾ? ಹುಟ್ಟು ಗುಣ ಸುಟ್ಟರೂ ಹೋಗಲ್ಲಪ್ಪ ಅಂತ ಹೇಳುವುದನ್ನು ನಾವು ಗಮನಿಸ್ತಾ ಇರ್ತೇವೆ ಪ್ರೀತಿಯ ದೇವಜನವೇ. ಹಾಗಾದರೆ ಅಂಥವರ ಜೀವಿತವನ್ನು ನಾವು ಬದಲಾಯಿಸಲಿಕ್ಕಾಗದೇ ಇರಬಹುದು. ಸ್ವಾಮಿ ಹೇಳ್ತಾ ಇದ್ದಾರೆ, ಅವರಿಗೆ ನೂತನ ಮನಸ್ಸು, ಹೊಸ ಮನಸ್ಸು ಅಂದರೆ ಸ್ವಲ್ಪ ಸ್ವಲ್ಪ ಅಲ್ಲ, ಪೂರ್ಣವಾಗಿ ಆತನು ಬದಲಾಯಿಸಲಿಕ್ಕೆ ಶಕ್ತನಾಗಿದ್ದಾನೆ. ನೂತನ ಮನಸ್ಸನ್ನು ಕೊಡ್ತೇನೆ ಮತ್ತು ಎರಡನೇದು ನೂತನ ಸ್ವಭಾವವನ್ನು ಹುಟ್ಟಿಸುವೆನು ಎಂದು ಹೇಳುತ್ತಾ ಇದ್ದಾರೆ. ನೂತನ ಸ್ವಭಾವ, ಮನಸ್ಸು ಮತ್ತು ಸ್ವಭಾವ ಹುಟ್ಟಿಸುವೆನು ಅಂತ ಹೇಳ್ತಾ ಇದ್ದಾನೆ. ಅಂದರೆ ಇದುವರೆಗೂ ಅವರ ಮನಸ್ಸಲ್ಲಿ ಹುಟ್ಟದೆ ಹೋದರೆ ನಾವು ಪ್ರಾರ್ಥಿಸಬೇಕು, ದೇವರೇ ಈ ವ್ಯಕ್ತಿ ಪ್ರೀತಿಯಿಂದಿರಬೇಕು, ದೇವರೇ ಈ ವ್ಯಕ್ತಿ ಸಮಾಧಾನದಿಂದಿರಬೇಕು, ದೇವರೇ ಈ ವ್ಯಕ್ತಿ ಸಹನೆಯಿಂದಿರಬೇಕು, ಈತನ ಸ್ವಭಾವ ಮಾರ್ಪಡಬೇಕು, ಈ ಯವನಸ್ಥನ, ಈ ಮಗನ, ಈ ಮಗುವಿನ ಸ್ವಭಾವ ಮಾರ್ಪಡಬೇಕು ಎಂದು ನಾವು ಪ್ರಾರ್ಥಿಸಬೇಕು. ದೇವರು ಆ ರೀತಿಯಾದ ಸ್ವಭಾವವನ್ನು ಹುಟ್ಟಿಸುವಂತೆ ನಾವು ಮಾಡಬೇಕು. ಯಾಕೆಂದರೆ ಅನೇಕ ಸಾರಿ ಕಲ್ಲಾದ ಹೃದಯ ಇರುತ್ತದೆ. ನಮಗೆ ಗೊತ್ತುಂಟು, ಐಗುಪ್ತ ದೇಶದಲ್ಲಿದ್ದಂಥ ಫರೋಹನ ಮನಸ್ಸು ಕಲ್ಲಾಗಿತ್ತು. ಎಷ್ಟೇ ಮೋಶೆ ಹೋಗಿ ನನ್ನ ದೇವರು ಹೇಳ್ತಾ ಇದ್ದಾರೆ ತನ್ನ ಜನರನ್ನು ಬಿಡಬೇಕಂತ ಅಂತ ಹೇಳಿದ್ರೆ ಸಾಧ್ಯ ಇಲ್ಲ. ಈ ಒಂದು ಅದ್ಭುತ ಮಾಡಿದ್ರು, ಈ ಒಂದು ಆಶ್ಚರ್ಯ ಮಾಡಿದ್ರು, ಆಗಲ್ಲ. ಎಷ್ಟು ಮಾಡಿದ್ರು, ಹತ್ತು ಮಾಡಿದ್ರು ಕೂಡ ಆಗಲ್ಲ ಆಗಲ್ಲ ಅಂತ ಹೇಳಿದರು. ಹೌದು, ನಿಜವೇ, ದೇವ್ರ ವಾಕ್ಯ ಹೇಳ್ತದೆ ದೇವರು ಅವನ ಹೃದಯವನ್ನು ಕಲ್ಲು ಮಾಡಿದ್ದನು ಅಂತೇಳಿ. ಆದರೂ ಅಲ್ಲಿ ನಾವು ನೋಡ್ತೇವೆ ಅವನ ಸ್ವಭಾವವು ಕೊನೆಗೆ ಬದಲಾಯಿತು. ಕಠಿಣ ಮನಸ್ಸು ಕೂಡ ಕೆಲವು ಸಾರಿ ಬದಲಾಗುತ್ತದೆ ನನ್ನ ಪ್ರಿಯ ದೇವಜನವೇ. ಇವತ್ತು ವಾಕ್ಯವನ್ನು ಗಮನಿಸುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ ಸಹೋದರ, ನೀವು ನಾನು ಕೂಡ ಕಲ್ಲಾದ ಹೃದಯವಿರುವಂಥ ನಮ್ಮ ಜೀವಿತವನ್ನು ದೇವರು ಹೇಳ್ತಾನೆ, ಕಲ್ಲಾದ ಹೃದಯವನ್ನು ನಿಮ್ಮೊಳಗಿಂದ ತೆಗೀತೀನಿ ಅಂತ ಹೇಳ್ತಾನೆ. ಅನೇಕ ಸಾರಿ ಅಯ್ಯೋ ಇಂಥ ವ್ಯಕ್ತಿನ, ಈ ವ್ಯಕ್ತಿನ, ಈ ವ್ಯಕ್ತಿನ ಅಂತ ಅಂದುಕೊಳ್ತಾ ಇರ್ತೇವೆ. ಎಷ್ಟೋ ಜನರು ಸಭೆಗಳಲ್ಲಿ ಬಂದು ಕೂತ್ಕೊಳ್ತಾರೆ, ನಾನು ಪೈಲ್ವಾನ್, ನಾನು ರೌಡಿಸಮ್ ಮಾಡ್ತಾ ಇದ್ದೆ, ನಾನು ಕುಡ್ಕ, ನಾನು ಸ್ಮೋಕರ್, ನಾನು ಹಾಗೆ, ನಾನು ಹೀಗೆ ಅಂತ ಹೇಳುವವರು ದೇವರ ಹತ್ರ ಬಂದು ಹೇಳ್ತಾರೆ, ನಾನೊಂದು ಕಾಲದಲ್ಲಿ ಹಂಗಿದ್ದೆ ಗೊತ್ತಾ, ಆದರೆ ದೇವರು ಇವತ್ತು ನನ್ನನ್ನು ಬದಲಾಯಿಸ್ಬಿಟ್ರು. ಎಷ್ಟೊಂದು ಸಾಕ್ಷಿಗಳನ್ನು ನೀವು ಕೇಳುತ್ತೀರಲ್ವ? ಹೌದು, ಎಷ್ಟೋ ಜನರು ಬಂದು ದೇವರ ಸಮ್ಮುಖದಲ್ಲಿ ಕೂತುಕೊಂಡು ನಾನು ಎಷ್ಟೋ ಅನೈತಿಕತೆ ಮಾಡಿದ್ದೇನೆ, ಎಷ್ಟೋ ಕುಡುಕತನ ಮಾಡಿದ್ದೇನೆ, ಎಷ್ಟೋ ರೋಡಿಸಮ್ ಮಾಡಿದ್ದೇನೆ, ಎಷ್ಟೋ ಕಠಿಣವಾಗಿ ಇದ್ದೆ, ಆದರೆ ದೇವರು ನನ್ನನ್ನು ಬದಲಾಯಿಸಿದರು ಎಂದು ಹೇಳುತ್ತಾ ಇರ್ತಾರೆ. ಅದರರ್ಥ ದೇವರು ಅವರ ಹೃದಯವನ್ನು, ಕಲ್ಲಾದ ಅವರ ಹೃದಯವನ್ನು ತೆಗೆದು ಮೃದುವಾದ ಹೃದಯವನ್ನು ಅವರಿಗೆ ದಯಪಾಲಿಸಿದ್ದಾನೆ. ನಿಮ್ಮಲ್ಲಿ ನನ್ನಲ್ಲಿ ಕೆಲವು ಸಾರಿ ಈ ಒಂದು ಕಠಿಣ ಏನೋ ಹಳೆಯ ಮನಸ್ಸು, ಹಳೆಯ ಸ್ವಭಾವ, ಹಳೆಯ ಹೃದಯ, ಹಳೆಯ ಜೀವಿತ ಇಟ್ಟುಕೊಂಡವರು ಅನೇಕರು ನಮ್ಮಲ್ಲಿ ಇರಬಹುದು. ಹಾಗಾದರೆ ಇವತ್ತು ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ ಸಹೋದರ, ನೀವಾಗಲಿ ನಿಮ್ಮವರಾಗಲಿ ಆ ರೀತಿಯಾಗಿದ್ದರೆ ನಾವು ಪ್ರಾರ್ಥಿಸಬೇಕು. ಹೇಗೆ ಒಂದು ಕಲ್ಲು ಸುತ್ತಿಯಲ್ಲಿ ತೆಗೆದು ಒಡಿತಾ ಇದ್ದರೆ ಶಿಲ್ಪಿ ಒಂದು ಕಲ್ಲು ಶಿಲೆಯಾಗುತ್ತದೋ, ಒಂದು ಮಣ್ಣನ್ನು ತೆಗೆದು ಕುಂಬಾರನು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡುತ್ತಾ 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 ಮಾಡುತ್ತಿರುವಾಗ ಅದೊಂದು ಒಂದು ಒಂದು ಆಕೃತಿಗೆ ಬರುತ್ತದೋ, ಅದೇ ರೀತಿಯಲ್ಲಿ ನಮ್ಮ ಪ್ರಾರ್ಥನೆಗಳು, ನಮ್ಮ ಒಳ್ಳೆಯ ಬಯಸುವಿಕೆಯು ಖಂಡಿತ ವ್ಯಕ್ತಿಗಳನ್ನು ಬದಲಾಯಿಸುತ್ತದೆ. ಖಂಡಿತ ವ್ಯಕ್ತಿಗಳು ಒಂದು ದಿವಸ ಬದಲಾಗ್ತಾರೆ. ಅವರು ಬದಲಾಗುವುದಕ್ಕಾಗಿ ನಾವು ಕಾಯ್ತಾ ಇರಬೇಕು. ಬದಲಾಗುವಂಥ ಕಾರ್ಯಗಳಿಗಾಗಿ ಅವರು ಕಾಯ್ತಾ ಇರಬೇಕು. ಯಾಕೆಂದರೆ ನಾವು ಕಾಯ್ತಾ ಇರುವಾಗಲೇ ಅವರಲ್ಲಿ ಹೊಸ ಒಂದು ನೂತನ ಏನೋ ಒಂದು ಸೃಷ್ಟಿ ಅವರಲ್ಲಿ ಉಂಟಾಗುತ್ತದೆ ಪ್ರೀತಿಯ ದೇವಜನವೇ. ಅದಕ್ಕೆ ದೇವರ ವಾಕ್ಯವು ಹೇಳುತ್ತದೆ ಎರಡು ಕೊರಿಂಥ ಐದು ಹದಿನೇಳರಲ್ಲಿ, ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು, ಈಗೋ ಪೂರ್ವಸ್ಥಿತಿ ಹೋಗಿ ಎಲ್ಲವೂ ನೂತನವಾಯಿತು ಎಂದು ಹೇಳುತ್ತಾ ಇದೆ. ಹೌದು ಪ್ರೀತಿಯ ದೇವಜನವೇ, ನಾವು ಕ್ರಿಸ್ತನಲ್ಲಿದ್ದರೆ, ನಾವು ಲೋಕದಲ್ಲಿದ್ದರೆ ಅಲ್ಲ, ವ್ಯಕ್ತಿಗಳ ಮಾತುಗಳಿಗೆಲ್ಲ, ಯಾರೋ ಸಲಹೆಗಳಿಗೆಲ್ಲ, ಡಿ ಅಡಿಕ್ಷನ್ ಸೆಂಟರ್ಗಳೆಲ್ಲ ದೇವರು ಕೃಪೆ ತೋರಿಸಿದ ಹೊರತು ನಾವೆಷ್ಟೇ ಪ್ರಯತ್ನ ಪಟ್ಟರೂ ಅವರ ಸ್ವಭಾವ ಬದಲಾಗುವುದಿಲ್ಲ, ಅವರ ರೂಢಿಗಳು ಬದಲಾಗುವುದಿಲ್ಲ, ಅವರ ಪರಿಸ್ಥಿತಿಗಳು ಬದಲಾಗುವುದಿಲ್ಲ. ಆದರೆ ದೇವರ ಕೈಯಲ್ಲಿ ನಾವು ನಮ್ಮನ್ನು ಕೊಡುವಾಗ ಕರ್ತನು ಖಂಡಿತವಾಗಿಯೂ ಅದ್ಭುತವಾದ ರೀತಿಯಲ್ಲಿ ಕ್ರಿಯೆಯನ್ನು ಮಾಡುವಂಥವರಾಗಿದ್ದಾರೆ. ಇವತ್ತು ಕ್ರಿಸ್ತನಲ್ಲಿದ್ದರೆ ನೂತನ ಸೃಷ್ಟಿಯಾದನು, ಈಗೋ ಪೂರ್ವಸ್ಥಿತಿ ಹೋಗಿ ಎಲ್ಲವೂ ನೂತನವಾಯಿತು ಎಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಎಲ್ಲವೂ ಹೋಗುತ್ತದೆ ಕ್ರಿಸ್ತನಲ್ಲಿ. ಯಾಕೆಂದರೆ ಆತನಲ್ಲಿ ತೊಳೆಯದ ಪಾಪವಿಲ್ಲ, ಆತನಲ್ಲಿ ಬಿಡಿಸಲಾಗದ ಒಂದು ಬಂಧನವಿಲ್ಲ, ಆತನು ತೆಗೆದು ಹಾಕಲಿಕ್ಕಾಗದೇ ಇರುವಂಥ ರೋಗವಿಲ್ಲ, ಆತನು ನಮ್ಮನ್ನು ಬದಲಾಯಿಸಲಾಗದ ಮನಸ್ಸು ಇಲ್ಲವೇ ಇಲ್ಲ. ಆತನು ಖಂಡಿತ ನಮ್ಮನ್ನು ಬದಲಾಯಿಸ್ತಾನೆ. ದೇವರ ವಾಕ್ಯದಲ್ಲಿ ಹೇಳುತ್ತದೆ, ನೀವು ಕೂಡ ಪೂರ್ವದಲ್ಲಿ ಅಂಧಕಾರದಲ್ಲಿದ್ದರಲ್ವಾ, ನೀವು ಪೂರ್ವದಲ್ಲಿ ಕತ್ತಲೆಯಲ್ಲಿದ್ದಲ್ವಾ, ಆದರೆ ಕರ್ತನು ತನ್ನ ಅತಿಶಯವಾದ ಗುಣಾತಿಶಯದಿಂದ ನಿಮ್ಮನ್ನು ಕರೆದು ಬೇರ್ಪಡಿಸಿ ಕತ್ತಲೆಯಾಗಿದ್ದ ನಿಮ್ಮನ್ನು ಬೆಳಕಾಗಿ ಮಾಡಿದ್ದಾರಲ್ಲ. ನಿಮ್ಮ ಹೊಲಸು, ನಿಮ್ಮ ಕೆಟ್ಟ ನಿಮ್ಮ ಒಂದು ಒಂದು ಕಠಿಣವಾದಂಥ ಎಲ್ಲ ಜೀವಿತವನ್ನು ದೇವರು ಹೇಳ್ತಾನೆ, ನಾನು ಬದಲಾಯಿಸಿದ್ದೇನಲ್ವಾ, ಖಂಡಿತ ನಾನು ಇನ್ನು ಉಳಿದ ಕಾರ್ಯಗಳನ್ನು ಮಾಡುತ್ತೇನೆ ಎಂದು ದೇವರು ಹೇಳುವಂಥವರಾಗಿದ್ದಾರೆ. ಪ್ರೀತಿಯ ದೇವಜನವೇ, ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರಿಯರೇ, ನಾವು ಬದಲಾಗಿದ್ದೇವೆ ಅಂತ ಹೇಳುವುದಾದರೆ ನಮ್ಮ ಹಾಗೆ ನಮ್ಮವರು ಬದಲಾಗಲಿಕ್ಕೆ ಅವಕಾಶ ಇದೆ. ಸಮಯ ತೆಗೆದುಕೊಳ್ಳಬಹುದು, ಅದಕ್ಕಂತ ಒಂದು ದೇವರು ಟೈಮನ್ನು ನಿರ್ದೇಶಿಸಿ ಇಟ್ಟಿರಬಹುದು. ಆದರೆ ದೇವರು ಮಾಡೋ ಟೈಮಲ್ಲಿ ಮಾಡಲಿ ಬಿಡು, ನನ್ನ ಕೈಲಿ ಆಗಲ್ಲ ಬಿಡು ಅಂತ ಹೇಳಿ ನಾವು ಇರುವುದಕ್ಕಿಂತ ನಾವೇನು ಮಾಡಬೇಕು, ನಮ್ಮ ಪ್ರಯತ್ನವನ್ನು ನಾವು ಮಾಡುತ್ತಾ ಇರುವವರಾಗಿರಬೇಕು. ಹಾಗೆ ಮಾಡುವುದಾದರೆ ಮಾತ್ರನೇ ನಮ್ಮ ಕಠಿಣ ಮಕ್ಕಳು, ಕಲ್ಲಾದ ಹೃದಯವುಳ್ಳಂಥ ವ್ಯಕ್ತಿಗಳು ಅವರು ಬದಲಾಗಲಿಕ್ಕೆ ಸಾಧ್ಯವಾಗ್ತದೆ. ನಾವು ಅಂದುಕೊಳ್ಳುತ್ತೇವೆ, ಅಯ್ಯೋ ನನಗೆ ಯಾಕೆ, ನನ್ನ ಕೈಯಲ್ಲಿ ಆಗಲ್ಲ, ಇವನ್ನ ದೇವರು ಕೂಡ ಬದಲಾಯಿಸೋಕ್ಕಾಗಲ್ಲ, ಇವರು ಇಷ್ಟೇ, ಇವರು ಇವರು ಅದೇನು ಹೇಳ್ತಾರಲ್ವ, ನಾಯಿ ಬಾಲ ಡೊಂಕು, ಇವರು ಮತ್ತೆ ಮತ್ತೆ ಅದಕ್ಕೆ ಹೋಗ್ತಾರೆ, ಇನ್ನು ಇವರು ಬದಲಾಗಲ್ಲ ಅನ್ನುವಂಥ ಆಲೋಚನೆ ನಾವಿಟ್ಟುಕೊಂಡ್ರೆ ಅದು ನಮ್ಮ ಅಪನಂಬಿಕೆ ಆಗುತ್ತದೆ. ನಾವು ಅಪನಂಬಿಕೆಯಾಗುವುದಕ್ಕಿಂತ ನಾವು ನಂಬಿಕೆ ಉಳ್ಳವರಾಗಿ ಪ್ರಾರ್ಥಿಸುವುದಾದರೆ ಖಂಡಿತ ನಮ್ಮ ಜೀವಿತವನ್ನು ಬದಲಾಯಿಸಿದ ದೇವರು ಅವರ ಜೀವಿತಗಳನ್ನು ಬದಲಾಯಿಸಲಿಕ್ಕೆ ಶಕ್ತನಾಗಿದ್ದಾನೆ. ಪ್ರಿಯ ದೇವಜನವೇ, ಮನುಷ್ಯರಿಗೆ ಅಸಾಧ್ಯವಾದದ್ದನ್ನು ದೇವರು ಸಾಧ್ಯಪಡಿಸುತ್ತಾನೆ. ಮನುಷ್ಯರಿಗೆ ಆಗೋದೇ ಇಲ್ಲ ಅನ್ನುವಂಥ ಕೃತ್ಯಗಳನ್ನು ದೇವರು ಮಾಡಿ ತೋರಿಸುವಂಥವನಾಗಿದ್ದಾನೆ. ಆ ಫರೋಹನ ಕಠಿಣವಾದಂಥ ಮನಸ್ಸನ್ನು ಬದಲಾಯಿಸಿದ ದೇವರು ನಿಮ್ಮನ್ನು ನನ್ನನ್ನು ಬದಲಾಯಿಸಲಿಕ್ಕೆ ಶಕ್ತನಾಗಿದ್ದಾನೆ. ಇನ್ನೊಬ್ಬ ವ್ಯಕ್ತಿಯನ್ನು ನಾವು ನೋಡುವಂಥವರಾಗಿದ್ದೇವೆ. Bible ಲ್ಲಿ ಸೌಲನೆಂಬ ಒಬ್ಬ ವ್ಯಕ್ತಿ ಹೊಸ ಒಡಂಬಡಿಕೆಯಲ್ಲಿ ಇದ್ದನು ಎಂಬುದನ್ನು ನೋಡುತ್ತಾ ಇದ್ದೇವೆ. ಆ ಸೌಲನು ಕ್ರೈಸ್ತರನ್ನ ಹಿಂಸಿಸುವವನು. ಈ ಕಾಲಘಟ್ಟದಲ್ಲಿ ಅನೇಕ ಜನರು ಹಿಂಸಿಸುವುದು, ಬೈಯುವುದು, ಜಗಳ ಮಾಡುವುದು, ಅನೇಕ ಕೃತ್ಯಗಳನ್ನು ಮಾಡ್ತಾ ಇರ್ತಾರಲ್ವ. ಆ ರೀತಿಯಾಗಿ ಈ ಸೌಲನು ಅನೇಕ ಕ್ರೈಸ್ತರನ್ನು ಹಿಡಿದು ಹಿಂಸಿಸುತ್ತಾ, ನೋಯಿಸುತ್ತಾ, ಅವರನ್ನ ಬೇ ಕಾಡುತ್ತಾ, ಸೆರೆಮನೆಗಳಿಗೆ ಹಾಕುತ್ತಾ, ಕೊಲ್ಲುತ್ತಾ ಇದ್ದನು ಅಂತ ನಾವು ನೋಡುತ್ತಾ ಇದ್ದೇವೆ. ಆದರೆ ಒಂದು ದಿವಸ ಅವನ ಜೀವಿತವನ್ನು ದೇವರು ಸ್ಪರ್ಶಿಸಿದನು, ದೇವರವನ್ನ ಮುಟ್ಟಿದನು, ಅವನ್ನ ದೇವರು ದರ್ಶಿಸಿದನು. ಯಾವಾಗ ದೇವರನ್ನ ದರ್ಶಿಸಿದನು, ಯಾವಾಗ ಅವನು ಕ್ರಿಸ್ತನಲ್ಲಿ ಬಂದನು, ಅವನು ನೂತನ ಸೃಷ್ಟಿಯಾದನು. ಸೌಲನಾಗಿದ್ದವನು ಪೌಲನಾಗಿ ಮಾರ್ಪಟ್ಟನು. ಸ್ವಭಾವದಲ್ಲಿ, ಹೃದಯದಲ್ಲಿ, ಮಾತಿನಲ್ಲಿ, ನಡವಳಿಕೆಯಲ್ಲಿ, ಹೃದಯದಲ್ಲಿ, ಎಲ್ಲದರಲ್ಲಿ ಬದಲಾದನು. ಆತನು ಹೇಳುತ್ತಾನೆ, ಪಾಪಿಗಳಲ್ಲಿ ಮೊದಲ ಪಾಪಿ ನಾನೇ ಎಂದು ಹೇಳುತ್ತಾನೆ. ನನ್ನ ಪ್ರೀತಿಯ ದೇವಜನವೇ, ಇವತ್ತು ನಿಮ್ಮನ್ನು ನನ್ನನ್ನು ಪ್ರೀತಿಸುವ ಕರ್ತನು ಹೇಳುವಂಥ ಮಾತೇನೆಂದರೆ, ನಿನ್ನನ್ನು ನಾನು ಬದಲಾಯಿಸಲಿಕ್ಕೆ ಶಕ್ತನು. ನಮ್ಮನ್ನು ಮಾತ್ರ ಅಲ್ಲ, ಇವತ್ತು ಯಾರಿಗೋಸ್ಕರ ನೀವು ನೋವು ಪಡ್ತಾ ಇದ್ದೀರೋ, ಯಾರಿಗೋಸ್ಕರ ದುಃಖ ಪಡ್ತಾ ಇದ್ದೀರೋ, ವೇದನೆ ಪಡ್ತಾ ಇದ್ದೀರೋ, ನಿಮ್ಮ ಜೀವಿತಗಳನ್ನು ಮಾರ್ಪಡಿಸಿ ನಿಮ್ಮ ಪ್ರಾರ್ಥನೆಗಳನ್ನು ಕೇಳಿ ಆ ವ್ಯಕ್ತಿಗಳನ್ನು ಬದಲಾಯಿಸಲಿಕ್ಕೆ ದೇವರು ಶಕ್ತನಾಗಿದ್ದಾನೆ ಎಂಬುದನ್ನು ಮಾತ್ರ ನೀವು ಮರೆತು ಹೋಗಲಿಕ್ಕೆ ಹೋಗಬೇಡಿ ಪ್ರಿಯರೇ. ಯಾಕೆಂದರೆ ನಮ್ಮ ಕೈಯಲ್ಲಿ ಆಗೋದಿಲ್ಲ, ನಮ್ಮ ಕೈಯಲ್ಲಿ ಆಗೋದೇ ಇಲ್ಲ.
ಆದರೆ ದೇವರ ಕೈಯಲ್ಲಿ ಎಲ್ಲವೂ ಸಾಧ್ಯವಾಗಿದೆ. ಆದ್ದರಿಂದ ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನವೇ, ಯಾವುದೇ ಸಂದರ್ಭದಲ್ಲಿ ಕುಗ್ಗಿ ಹೋಗದೆ, ನೀವು ಬೇಸರ ಪಟ್ಟುಕೊಳ್ಳದೆ ಕರ್ತನ ಕೈಗೆ ನಮ್ಮನ್ನು ಕೊಡುವಾಗ, ಈ ವಾಕ್ಯವೇ ಹೇಳಿದ ಹಾಗೆ, ಇಪ್ಪ ಮೂವತ್ತಾರು ಇಪ್ಪತ್ತಾರು ಹೇಳಿದ ಹಾಗೆ, ನಾನು ನಿಮಗೆ ಹೊಸ ಮನಸ್ಸನ್ನು ಕೊಡುತ್ತೇನೆ, ನಿಮಗೆ ನಾನು ಹೊಸ ಸ್ವಭಾವವನ್ನು ಕೊಡುತ್ತೇನೆ, ಹೊಸ ಹೃದಯವನ್ನು ಕೊಡುತ್ತೇನೆ, ನಾನು ನಿಮಗೆ ಮೃದುವಾದ ಹೃದಯವನ್ನು ನಿಮಗೆ ದಯಪಾಲಿಸಿ ಕೊಟ್ಟು ನಿಮ್ಮನ್ನು ಬದಲಾಯಿಸುತ್ತೇನೆ ಎಂಬುದಾಗಿ. ದೇವರ ವಾಕ್ಯ ಸತ್ಯ. ಇದು ಯಾವಾಗ ನಡೆಯುತ್ತದೆ ಎಂಬುದಾಗಿ ಹೇಳುವಾಗ ನಾವು ದೇವರ ಹತ್ರ ರಿಕ್ವೆಸ್ಟನ್ನು ಮಾಡಿಕೊಳ್ಳಬೇಕು. ಒಂದು ಬ್ಯಾಂಕ್ ಲೋನ್ ಬೇಕಾದರೆ ಅವರೇ ಬಂದು ನಮಗೆ ಲೋನ್ ಕೊಡೋದಿಲ್ಲ, ನಾವು ಅಪ್ಲಿಕೇಶನನ್ನು ಹಾಕಬೇಕು, ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಬೇಕು, ನಮ್ಮ ಅವಶ್ಯಕತೆಗಳನ್ನು ತಿಳಿಸಬೇಕು, ಆಗ ನಮಗೆ ಅದು ಸಿಗುತ್ತದೆ. ದೇವರ ಬಳಿಯಲ್ಲಿ ಹೌದು, ಬೇಡಿಕೊಳ್ಳದೆ ಹೋದರೂ ದೇವರಿಗೆ ಅರ್ಥ ಆಗುತ್ತದೆ, ಆದರೆ ಬೇಡಿಕೊಳ್ಳಬೇಕೆಂದು ದೇವರ ವಾಕ್ಯವೇ ಹೇಳುತ್ತಾ ಇದೆಯಲ್ವಾ? ಹಾಗಾದರೆ ನಮ್ಮವರಿಗಾಗಿ ಈ ಹೃದಯ, ಕಲ್ಮಶ ಹೃದಯ, ಕೆಟ್ಟ ಮನಸ್ಸು, ಕಠಿಣ ಹೃದಯ, ಒಳ್ಳೆಯ ಹಳೆಯ ಸ್ವಭಾವ ಎಲ್ಲ ಇರುವಂಥ ವ್ಯಕ್ತಿಗಳನ್ನು ನಾವು ಪ್ರಾರ್ಥಿಸೋಣ, ಒಪ್ಪಿಸಿಕೊಳ್ಳೋಣ. ಒಳ್ಳೆಯ ಮನಸ್ಸು, ಒಳ್ಳೆಯ ಸ್ವಭಾವ, ಒಳ್ಳೆಯ ಹೃದಯ ದೇವರು ಅನುಗ್ರಹಿಸಿಕೊಡುವಂತೆ ನಾವು ಕರ್ತನಲ್ಲಿ ಮೊರೆಯಿಟ್ಟು ಪ್ರಾರ್ಥಿಸೋಣವೇ? ಪ್ರಾರ್ಥಿಸೋಣ. ಪ್ರೀತಿ ಸ್ವರೂಪನಾದಂಥ ದೇವರೇ, ಪರಮ ತಂದೆಯಾದ ದೇವರೇ, ನಿನ್ನ ಉನ್ನತವಾದ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರಗಳು, ವಂದನೆಗಳು ಸ್ವಾಮಿ. ನೀವೆಷ್ಟೋ ಒಳ್ಳೆಯವರು ಸ್ವಾಮಿ, ನಮ್ಮನ್ನು ಪ್ರೀತಿಸುವ ಪರಮ ತಂದೆ, ನಮ್ಮನ್ನು ಯಾವಾಗಲೂ ಧೈರ್ಯಪಡಿಸುವ ಪರಮ ತಂದೆ, ನಿನ್ನ ನಾಮಕ್ಕೆ ಸ್ತೋತ್ರ ಮಾಡುತ್ತೇವೆ. ಉನ್ನತನೂ ಪರಿಶುದ್ಧನೂ ಆಗಿರುವಂಥ ನೀವು ಈ ನಮ್ಮ ಪ್ರಾರ್ಥನೆಗಳನ್ನು ಆಲಿಸಿ ನಮಗೆ ಸದುತ್ತರವನ್ನು ಕೊಡುತ್ತೀರೆಂದು ನಾವು ಬೇಡುತ್ತಾ ಇದ್ದೇವೆ. ಈ ರೀತಿಯಾಗಿ ಈ ಒಂದು ವಾಕ್ಯದಲ್ಲಿ ನೀವು ನಮ್ಮೊಟ್ಟಿಗೆ ಮಾತನಾಡಿದ್ದಕ್ಕಾಗಿ ನಿಮಗೆ ಕೋಟಿ ಕೋಟಿ ವಂದನೆಗಳು ಮಾಡುತ್ತಾ ಇದ್ದೇವೆ. ನೀವು ನಮ್ಮನ್ನು ಪ್ರೀತಿಸುವ ದೇವರು, ನಮ್ಮನ್ನು ಕರುಣಿಸುವ ದೇವರು, ನಮಗೆ ಸಹಾಯ ಮಾಡುವ ದೇವರು. ನಮ್ಮಲ್ಲಿ ಯಾರಾದರೂ ಈ ಒಂದು ಕರ್ತನೆ ನಮ್ಮನ್ನೇ ಬದಲಾಯಿಸಿಕೊಳ್ಳಲಿಕ್ಕೆ ನಮಗೆ ಸಾಧ್ಯವಿಲ್ಲದೆ ಹೋದರೆ, ಇಲ್ಲವೇ ಇವರ ಕುಟುಂಬದಲ್ಲಿ ಯಾರು ಕೂಡ ಬದಲಾಗಲಿಕ್ಕೆ ಆಗದೇ ಇರುವಂಥ ಪರಿಸ್ಥಿತಿಯಲ್ಲಿ ಇರುವುದಾದರೆ ಯೇಸುವಿನ ನಾಮದಲ್ಲಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಅಪ್ಪ, ಪ್ರತಿಯೊಬ್ಬರನ್ನು ನೀವು ಬದಲಾಯಿಸಲಿಕ್ಕೆ ಶಕ್ತನಾದ ದೇವರಾಗಿರುವುದರಿಂದ ಉನ್ನತನೂ ಪವಿತ್ರನೂ ದೇವಾದಿದೇವನು ಸರ್ವೋನ್ನತನೂ ಸರ್ವಶಕ್ತನೂ ಆಗಿರುವುದರಿಂದ ನಮ್ಮ ಪ್ರಾರ್ಥನೆಗಳನ್ನು ನೀವು ಆಲಿಸಿ ಸದುತ್ತರವನ್ನು ಕೊಡಬೇಕೆಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಎಲ್ಲ ಸಮಯದಲ್ಲಿ ಉನ್ನತೋನ್ನತನು ಪವಿತ್ರನೂ ಪರಿಶುದ್ಧನಾಗಿರುವಂಥ ನೀವು ನಮ್ಮ ಪ್ರಾರ್ಥನೆಗಳನ್ನು ಆಲಿಸಿ ಸದುತ್ತರವನ್ನು ದಯಪಾಲಿಸಿಕೊಟ್ರಿ. ಈ ವಾಕ್ಯವನ್ನು ಕೇಳಿ ಯಾರಿಗೋಸ್ಕರವಾಗಿ ಇವರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಪ್ಪ, ಇವರ ಪ್ರಾರ್ಥನೆಗಳನ್ನು ನೀವು ಆಲಿಸಿ ಮನ್ನಿಸಿ ಅವರಿಗೆ ಉಪಕಾರ ಮಾಡಿರಿ. ಈ ಸ್ವಚ್ಛವಾದ ವಾಕ್ಯವನ್ನು ಕೇಳಿ ಹೌದು ತಂದೆಯೇ ಕರುಣಿಸಯ್ಯ ಎಂದು ನಿಮ್ಮ ಮುಂದೆ ತಲೆಬಾಗಿಸಿ ಪ್ರಾರ್ಥಿಸುವಾಗ ನೀವು ನಮ್ಮ ಪ್ರಾರ್ಥನೆಗಳನ್ನು ಕೇಳದೆ ಹೋಗುವುದಿಲ್ಲ. ಕರುಣಿಸೇ ಕರುಣಿಸುತ್ತೀರಿ, ಆಶೀರ್ವದಿಸೇ ಆಶೀರ್ವದಿಸುತ್ತೀರಿ. ಖಂಡಿತ ಯವನಸ್ಥರು, ಕುಟುಂಬದಲ್ಲಿರುವ ಯಜಮಾನರು, ಕೆಲವು ಸ್ತ್ರೀಯರು, ಕೆಲವರು ಕಠಿಣ ಉಳ್ಳ, ದೇವರೇ ಮೂರು ದೇವರೇ ಮೂರು ದೇವರೇ ಗಲಾಟೆ ಮಾಡುವ, ವೇದನೆ ಪಡುವ ಪರಿಸ್ಥಿತಿಗಳಲ್ಲಿದ್ದಾರೆ. ಅವರನ್ನು, ಅವರ ಮಕ್ಕಳನ್ನು, ಅವರ ಕುಟುಂಬಗಳನ್ನು ನೀನು ಮಾರ್ಪಡಿಸಿ ಸಹಾಯ ಮಾಡಿಕೊಡಬೇಕೆಂಬುದಾಗಿ ಪ್ರಾರ್ಥನೆ ಕೇಳಿದಾತನೇ ನಿನಗೆ ಸ್ತೋತ್ರ. ಎಲ್ಲ ಸ್ತುತಿ, ಘನ, ಮಾನ, ಮಹಿಮೆ ನಿನಗೆ ಸಲ್ಲಿಸುತ್ತಾ ನಮ್ಮ ಕರ್ತನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ಕರ್ತನು ತಾನೇ ನಿಮ್ಮನ್ನು, ನಿಮ್ಮ ಕುಟುಂಬವನ್ನು, ನಿಮ್ಮವರನ್ನು ಈ ರೀತಿಯಾಗಿ ಬದಲಾಯಿಸಿ ನಿಮಗೆ ಸಹಾಯ ಮಾಡಿಕೊಳ್ಳಿ. Shalom. Praise the Lord Jesus.